ನಮಸ್ಕಾರ ಎಲ್ಲರೂ, ಹೆಂಗದ್ರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದನಿ. Welcome to my YouTube channel. ಯಾರು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡೋದು ಮರ್ಯಾಕೆ ಹೋಗಬ್ಯಾಡ್ರಿ. ಖಾಲಿ ಕುಂತ ರೀಲ್ ನೋಡುವ ಹೊತ್ನ್ಯಾಗ ಇದು ಒಂದು ಹಪ್ಪಳ ಮಾಡೋ ವಿಡಿಯೋ ನೋಡಿದ್ನಿ ನಾನು. ನೋಡಿದ ತಕ್ಷಣ ನಾನು ಅನ್ನಿಸ್ತಿಗೆ ಯಾಕೆ ಟ್ರೈ ಮಾಡಬಾರ್ದು ಅಂಥೇಳಿ. ಯಾಕಂದ್ರೆ ಈಸಿ ಅಂದ್ರೆ ಈಸಿ ಇತ್ತು. ಹಂಗೆ ಅವ್ರು ಹೇಳಿದ್ದು ನೋಡಿದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ವೈಸು ಮಸ್ತ್ ಬರ್ತಾವಂತಿತ್ತು. ಸೊ ಅದಕ್ಕೆ ಯಾಕೆ ಟ್ರೈ ಮಾಡಬಾರ್ದು ಅಂಥೇಳಿ ಒಂದು ಸಲ ಟ್ರೈ ಮಾಡತ್ತೇನೆ ನಾನು. ಈ ವಿಡಿಯೋ ಭಾಳ ಮಂದಿ ನೋಡಿರ್ತೀರಿ, ಬಟ್ ಟ್ರೈ ಮಾಡೋಕೆ ಅನ್ಸ್ತಿರ್ತೀವಿ, ಯಾಕಂದ್ರೆ ಹೆಂಗೆ ಬರ್ತಾವೋ, ಟೇಸ್ಟ್ ವೈಸ್ ಹೆಂಗೆ ಬರ್ತಾವೋ ಹೆಂಗಿಲ್ಲ ಅಂಥೇಳಿ. ಯಾಕಂದ್ರೆ ಇದನ್ನು ಟೊಮ್ಯಾಟೊ ಯೂಸ್ ಮಾಡ್ಕೊಂಡು ಮಾಡುವಂಥ ಹಪ್ಪಳದವು ಇವು. ಸೊ ಅದಕ್ಕೆ ನೋಡೋಣಂತ ಹೆಂಗೆ ಮಾಡೋದು ಅಂಥೇಳಿ, ಟೇಸ್ಟ್ ವೈಸ್ ಹೆಂಗೆ ಬರ್ತಾವೆ ಅಂತಲೂ ಹೇಳ್ತೀನಂತ. ಮೊದಲೇದಾಗಿ 1 ಕಪ್ಪು ಸಾಬುದಾನಿನ ತೊಗೋಬೇಕು. ಮೆಜರ್ಮೆಂಟ್ ಕರೆಕ್ಟಾಗಿ ಇರಬೇಕು. 1 ಕಪ್ ಅಷ್ಟೇ ನಾ ತೊಗೊಂಡೇನಿಲ್ಲ ಸಾಬುದಾನಿ. ನೀವು ಬೇಕಾದ್ರೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ತೊಗೋಬೋದು. ಆಮೇಲೆ 1 ಕಪ್ ಸಾಬುದಾನಿ ಏನು ತೊಗೊಂಡಿರ್ತೀವಲ್ಲ, ಅದನ್ನು ಮಿಕ್ಸರ್ಗೆ ಗ್ರೈಂಡ್ ಮಾಡ್ಕೋಬೇಕು. ತರಿ ತರಿಯಾಗಿ ರುಬ್ಕೋಬೇಕು. ಇದನ್ನು ನೆನೆಸುವಂಥ ಅವಶ್ಯಕತೆ ಏನಿಲ್ಲ. ಡೈರೆಕ್ಟಾಗಿ ಇದನ್ನು ಮಿಕ್ಸರ್ ಜಾರ್ ಒಳಗೆ ರುಬ್ಕೋರಿ. ಭಾಳ ಸಣ್ಣನು ಮಾಡ್ಕೋಬಾರ್ದು, ಹಂಗೆ ಹಳಕ್ ಹಳಕನು ಉಳಿಬಾರ್ದು. ಆ ರೀತಿ ಪೌಡ್ರ್ ಮಾಡ್ಕೋಬೇಕು. ಸೊ ಹಂಗೆ ಇದಾದಮೇಲೆ ಇದು ಮಿಕ್ಸಿ ಜಾರ್ ಒಳಗೆ ಟೊಮೆಟೊ, ಇವಾಗ ಟೊಮೆಟೊ ರುಬ್ಕೋಬೇಕು. ನಿಮಗೆ ಎಷ್ಟು ಟೊಮೆಟೊ ಬೇಕು ನೋಡಿರಿ ಅಷ್ಟು ರುಬ್ಕೋರಿ. ನಾನಿಲ್ಲಿ 5 ಟೊಮೆಟೊ ತೊಗೊಂಡೇನಿ. ಇನ್ನೂ ಜಾಸ್ತಿ ತೊಗೊಂಡ್ರು ನಡಿತೈತಿ. ಯಾಕಂದ್ರೆ ಸಾಬುದಾನಿ ಹಪ್ಪಳದೊಳಗೆ ಹುಳಿ ಹುಳಿ ಫ್ಲೇವರ್ ಇದ್ರೆ ಇನ್ನೂ ಟೇಸ್ಟ್ ವೈಸ್ ಮಸ್ತ್ ಇರ್ತೈತಿ. ಸೊ ಅದಕ್ಕೆ ನಾನು 5 ಟೊಮೆಟೊ ತೊಗೊಂಡು ಅದನ್ನು ರುಬ್ಕೊಂಡೇನಿ. ಇದನ್ನು ರುಬ್ಕೊಂಡ ಮೇಲೆ ಇದನ್ನು ಸ್ವಲ್ಪ ಶಾನಿಗೆ ಒಳಗೆ ಸೋಸ್ಕೋಬೇಕು. ಅದಕ್ಕಂದ್ರೆ ಅದು ಪೂರಾ ಸಣ್ಣ ಆಗಬೇಕು. ಅದಕ್ಕೆ ನಾನು ಸಾನಿಗೆ ಒಳಗೆ ಸೋಸ್ಕೊಳತ್ತೇನಿ. ಬಟ್ ಎಷ್ಟು ಗುದ್ದಾಡಿದರೂ ಅದು ಈ ಸಾನಿಗೆ ಒಳಗೆ ಕೆಳಗೆ ಬೀಳವಲ್ದಾಗಿತ್ತು. ಯಾಕಪ್ಪ ಇದನ್ನು ರುಬ್ಕೊಂತ ಕುಂತ್ನಿ, ಸಾನಿಗೆ ಒಳಗೆ ಸೋಸ್ಕೊಂತ ಕುಂತ್ನಿ ಅನ್ಸಕತ್ ಬಿಡ್ತು ನನಗೆ. ಯಾಕಂದ್ರೆ ಒಂದು ಬಾಂಡೆ ತಿಕ್ಕುವಲ್ಲಿ ಮೂರು ಮೂರು ಬಾಂಡೆ ಆದವು. ಈಗ ನಮಗೆ ಹೆಣ್ಮಕ್ಳಿಗೆ ಮೊದ್ಲು ಬಾಂಡೆ ತಿಕ್ಕೋದಂದ್ರೆ ಬೇಜಾರು. ಅದ್ರಾಗ ಇಷ್ಟೆಲ್ಲ ಗುದ್ದಾಡೋದ್ರಾಗ ರಗಡ ಆತು ನನಗೆ. ಅದಕ್ಕೆ ಬೇಡ ಬೇಡ ಇದ್ರ ಗುದ್ದಾಟ ಅಂಥೇಳಿ. ಯಾಕಂದ್ರೆ ಆ ಸಾನಿಗೆ ಒಳಗೆ ಬೀಳವಲ್ದಾಗಿತ್ತದು ಎಷ್ಟು ಟ್ರೈ ಮಾಡಿದ್ರು. ಬಡ ಬಡ ಏನು ಮಾಡಿದ್ನಿ, ತಲೆ ಕೆಟ್ಟು ಇದನ್ನು ಮತ್ತೊಂದು ಸಲ ಮಿಕ್ಸಿ ಜಾರಿಗೆ ಹಾಕಿ ಪೂರಾ ಸಣ್ಣಗನ ರುಬ್ಬಿಬಿಟ್ನಿ. ಸೊ ಅದು ಈ ರೀತಿ ಫೈನ್ ಪೇಸ್ಟ್ ಆಗಿಬಿಡ್ತು ಲಾಸ್ಟಿಗೆ. ಭಾಳ ಹೊತ್ತನ ರುಬ್ಬಿದ್ನಿ. ಸೊ ಡೈರೆಕ್ಟಾಗಿನ ಇದನ್ನು ಹಾಕಿದ್ದಿ, ಸಾನ್ಗಿ ಒಳಗೆ ಸೋಸ್ಕೊತ ಕುಂದಿರಲಿಲ್ಲ. ಸೊ ಡೈರೆಕ್ಟಾಗಿ ಹಾಕಿದ್ನಿ. ಈಗ ಒಂದು ಬೋಗಾಣಿ ಒಳಗೆ ಎಷ್ಟು ನಾವು ಸಾಬುದಾನಿ ತೊಗೊಂಡಿರ್ತೀವಲ್ಲ, ಅದ್ರದ್ದು 8 ಪಟ್ಟು ನೀರು ಹಾಕೋಬೇಕು. ಅಂದ್ರೆ 1 ಕಪ್ ಸಾಬುದಾನಿ ನಾನು ತೊಗೊಂಡಿದ್ನೆ. ಸೊ ಅದಕ್ಕೆ 8 ಪಟ್ಟು ಅಂದ್ರೆ 8 ಕಪ್ಪು ನೀರನ್ನು ಹಾಕ್ಕೊಂಡೇನಿ. ಹಾಕ್ಕೊಂಡು ಫುಲ್ ಅದನ್ನು ಬಿಸಿ ಮಾಡಬೇಕು. ಬಿಸಿ ಮಾಡುವ ಹೊತ್ನ್ಯಾಗ ಏನು ನಾವು ಟೊಮೆಟೊ ಪ್ಯೂರಿನ ಮಾಡಿರ್ತೀವಲ್ಲ, ಅದನ್ನು ಅದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಗರೆ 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 ತಿರುರಿ.
ಈ ಹಪ್ಪಳ ಮಾಡೋಕೆ ಭಾಳ ಟೈಮ್ನೂ ಬೇಕಾಗಿಲ್ಲ, ಹಂಗೆ ಭಾಳ ಸಾಮಾನೂ ಬೇಕಾಗಿಲ್ಲ. ಸೊ ಕಡಿಮೆ ಟೈಮ್ನಾಗ ಕಡಿಮೆ ಸಾಮಾನು ಯೂಸ್ ಮಾಡಿಕೊಂಡು ಮಾಡುವಂಥ ಹಪ್ಪಳ ಇವು. ಈಗ ಟೊಮೆಟೊ ಪ್ಯೂರಿ ಹಾಕ್ಕೊಂಡೆ. ಈಗ ಅದಕ್ಕೆ ಒಂಚೂರು ಕುದಿ ಬರ್ತೈತಿ ಅನ್ನೋ ಟೈಮ್ನಾಗ 1 ಕಪ್ ಸಾಬುದಾನಿ ಏನು ತೊಗೊಂಡಿರ್ತೀವಲ್ಲ ನಾವು, ಸೊ ಅದನ್ನು ಮಿಕ್ಸ್ ರುಬ್ಕೊಂಡಿರ್ತೀವಲ್ಲ, ಅದನ್ನು ಇದ್ರೊಳಗೆ ಹಾಕಿ ಚಂದಾಗ ತಿರ್ಕೋಬೇಕು. ಈಗ ನೀರು ಬಿಸಿ ಆಗಿರ್ತವೆ, ಕುದಿ ಬಂದಿರ್ತೈತಲ್ಲ, ಇದ್ರ ಸಂಬಂಧ ಸಾಬುದಾನಿಗೆ ಹಾಕಿದ ತಕ್ಷಣ ಸ್ವಲ್ಪ ಗಂಟು ಗಂಟು ಅನಿಸ್ತೈತಿ. ಬಟ್ ಏನೂ ಇದನ್ನು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದು ಕುದ್ಕೊಂತ ಕುದ್ಕೊಂತ ಗಂಟೆಲ್ಲ ಹೋಗ್ತಾವೆ. ಬಟ್ ನಾವು ತಿರುವುದನ್ನು ಬಿಡಬಾರದು, ಕಂಟಿನ್ಯೂಸ್ ಆಗಿ ಚಮಚ ತೊಗೊಂಡು ತಿರುಕ್ಕೊಂತಲೇ ಇರಬೇಕು. ನಾವು ಈ ಕೆಲಸ ಮಾಡ್ಕೊತ ಮತ್ತೊಂದು ಕೆಲಸ ಮಾಡ್ತೀನಿ ಅಂತಂದ್ರೆ ಅದು ಆಗೋದಿಲ್ಲ. ಈ ಕೆಲಸ ಮಾಡಾಕತ್ತೀವಿ ಅಂತಂದರೆ ಇದು ಒಂದೇ ಕೆಲಸ ಮಾಡಬೇಕು. ಇದನ್ನು ತಿರುವುದೇನಾರ ಬಿಟ್ಟು ಬಂದ್ರೆ ಅದು ತಳ ಹಿಡಿದು ಗಂಟಾಗೋ ಚಾನ್ಸಸ್ಸು ಇರ್ತದೆ. ಅದಕ್ಕೆ ಇದನ್ನು ತಿರುಕ್ಕೊಂತಲೇ ಇರಬೇಕು. ಸೊ ಈಗ ನಮಗೆ ಏನೇನು ಬೇಕು ಸಾಮಾನು ಇದ್ರೊಳಗೆ ಹಾಕೋರಿ. ನಾನಿಲ್ಲಿ ಚಿಲ್ಲಿ ಪೌಡ್ರ್ ಹಾಕ್ಕೊಳತ್ತೀನಿ, ಉಪ್ಪು ಹಾಕ್ಕೊಳತ್ತೀನಿ, ಹಂಗೆ ಜೀರಿಗೆ ಹಾಕ್ಕೊಳತ್ತೀನಿ. ಸೊ ಇಷ್ಟು ಸಾಮಾನನ ಈ ಹಪ್ಪಳದೊಳಗೆ ಹಾಕ್ಕೊಳತ್ತೀನಿ. ಈಗ ನಿಮಗೆ ಇನ್ನೂ ಬೇಕಾದ್ರೆ ಇದ್ರೊಳಗೆ ಕೊತ್ತಂಬರಿ ಮತ್ತು ಕರಿಬೇವನ್ನ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೋಬಹುದು. ಅಜ್ವಾನ ಒಂದು ಹಾಕೋದು ಮರ್ತು ಬಿಟ್ನಿ ನಾನು. ನಿಮಗೆ ಬೇಕಾದ್ರೆ ಒಂಚೂರು ಅಜ್ವಾನನೂ ಹಾಕೋರಿ, ಇನ್ನೂ ಚಲೋ ಅನಿಸ್ತೈತಿ. ಸೊ ಈಗ ನಿಮ್ಗೆ ಕೆಂಪು ಖಾರ ಬ್ಯಾಡಪ್ಪ ಅಂತಂದ್ರೆ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡು ಹಾಕೋಬೋದು. ಹಸಿಮೆಣ್ಸಿನ್ಕಾಯಿ ಆಮೇಲೆ ಕೊತ್ತಂಬರಿ ಕರಿಬೇವನ್ನೆಲ್ಲನೂ ರುಬ್ಕೊಂಡು ಹಾಕೋಬೋದು. ಅದು ಒಂಥರ ಟೇಸ್ಟ್ ಡಿಫ್ರೆಂಟ್ ಅನ್ನಿಸ್ತೈತಿ. ಬಟ್ ಇಲ್ಲೇ ಟೊಮೆಟೊ ರೆಡ್ ಕಲರ್ ಇರೋದ್ರಿಂದ ರೆಡ್ ಖಾರನ ಹಾಕಿದ್ರೆ ಕಲರ್ ಕಾಂಬಿನೇಷನ್ ಕರೆಕ್ಟ್ ಆಗಿಬಿಡ್ತೈತಿ ಅನ್ನೋದಕ್ಕೆ ಚಿಲ್ಲಿ ಪೌಡ್ರ್ ಹಾಕೋಬೋದು ಅಷ್ಟೆ. ಸೊ ಇದು ಕುದೀಕ ಟೈಮು ಒಂದು ಸ್ವಲ್ಪ ಜಾಸ್ತಿ ಹಿಡಿತೈತಿ. ಇದನ್ನು ನಾನು ಕುದಿಸಿದ್ದು ಒಂದು 25 to 30 minutes, ಒಂದು ಅರ್ಧ ತಾಸು ಮಟ್ಟ ಕುದಿಸೇನೆ. ಯಾಕಂದ್ರೆ ಸಾಬುದಾನಿ ಗಟ್ಟಿ ಇರ್ತಾವೆ. ಸೊ ಹೀಗಾಗಿ ಅವು ಕುದಿಯಾಕ ಭಾಳ ಅಂದ್ರೆ ಭಾಳ ಟೈಮ್ ಹಿಡಿತೈತಿ. ಸೊ ಇದು ಕುದ್ದು ಆದಮೇಲೆ ಕುದ್ದಿದ್ದು ಗೊತ್ತಾಗ್ತೈತಿ ನಿಮ್ಗೆ, ಅದು ಗಂಜಿ ಗಂಜಿ ಟೈಪ್ ಬಿಡ್ತೈತಿ. ಸೊ ಕುದ್ದ ಮೇಲೆ ಒಂದು 10 ನಿಮಿಷ ಅದನ್ನು ಮುಚ್ಚಿ ಹಂಗೆ ಬಿಟ್ಬಿಡ್ರಿ, ಒಂಚೂರು ತಣ್ಣಗಾಗಬೇಕು. ಆಮೇಲೆ ನೋಡಿರಿ, ಇಲ್ಲೇ ಟೆರಸ್ಸಿಗೆ ಬಂದೆ ನಾನು. ರನ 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 ಬಿಸಿಲು,
ರನ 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 ಬಿಸಿಲ್ನಾಗ ಶಾಂಡ್ಗಿ ಹಾಕಕ್ಕೆ ಬಂದೇನಿ. ಫುಲ್ ಸುಡಾತೈತಿ ತಲೆ ಎಲ್ಲ. ಹಾಕೊಂಡು ಹಂಗಿರ್ತೈತಿ.
ಎಲ್ಲ ರೆಡಿ ಮಾಡಿಕೊಂಡು ಮ್ಯಾಲೆ ತೊಗೊಂಡು ಬಂದೇನಿ ಟೆರೆಸ್ ಮೇಲೆ. ಬಿಸಿಲಂತೂ ಭಾಳ ಐತಿ. ಇದನ್ನು ಆ್ಯಕ್ಚುಲಿ ಭಾಳ ಬೆಳಗ್ಗೆನ ಜಲ್ದಿ ಮಾಡಿದಷ್ಟು ಚಲೋ, ಬಟ್ ನಾನು ಸ್ವಲ್ಪ ಮಾಡೋದು ಲೇಟ್ ಆಗಿಬಿಡ್ತು. ಜಲ್ದಿ ಮಾಡಿದಷ್ಟು ಬಿಸಿಲು ಕಡಿಮೆ ಇರ್ತೈತಿ, ನಮ್ಗೆ ಹಾಕೋಕ್ಕೂ ಈಸಿ ಆಗ್ಬಿಡ್ತೈತಿ. ಬಿಸಿಲು ಇರಂಗಿಲ್ಲ ನಾವು ಹಾಕೋ ಮುಂದೆ. ಆಮೇಲೆ ಬಿಸಿಲು ಬರ್ತೈತಿ, ಅದು ಹಪ್ಪಳ ನೀಟಾಗಿ ಒಣಗ್ತಾವೆ. ಸ್ಟಾರ್ಟಿಂಗ್ ಹಾಕೋ ಮುಂದೆ ಒಟ್ಟು ರೌಂಡಾಗ ಬರಲಿಲ್ಲ, ಯಾಕಂದ್ರೆ ಹಪ್ಪಳ ಹಾಕಿ ರೂಢಿನೇ ಇಲ್ಲ ನನಗೆ. ಹಿಂಗಾಗಿ ಸ್ಟಾರ್ಟಿಂಗ್ ರೌಂಡಾಗ ಬರೋಂಗಿಲ್ಲ, ಆಮೇಲೆ ಹಾಕ್ದಂಗೆ ಹಾಕ್ದಂಗೆ ರೌಂಡಾಗ ಬರಕ್ಕೆ ಚಲೋ. ಅದು 1 ಕಪ್ ಸಾಬುದಾನಿ ಒಳಗೆ ಎಷ್ಟೋ ಕುಂಡ ಹಪ್ಪಳ ಅದು ನನಗೆ. ಮಸ್ತ್ ಅಂದ್ರೆ ಮಸ್ತ್ ಖುಷಿ ಆತು ಆ್ಯಕ್ಚುಲಿ. ಒಂದೇ ಕಪ್ ಸಾಬುದಾನಿ ಯೂಸ್ ಮಾಡ್ಕೊಂಡು ಇಷ್ಟೆಲ್ಲ ಹಪ್ಪಳ ಹಾಕಿದ್ನಿ ಅಂತೇಳಿ ನೋಡಿರಿ. ಆಮೇಲೆ ಆಮೇಲೆ ಸಣ್ಣಗೆ ರೌಂಡ್ ಬರಾಕೆ ಚಲೋ ಅದು. ಬಿಸಿಲು ಭಾಳ ಇದ್ದಿದ್ರ ಸಂಬಂಧ ಸುಸ್ತು ಅನ್ಸಾಕತ್ತು ನನಗೆ ಬಿಸಿಲಿಗೆ.
ಎಲ್ಲರೂ ಬ್ಯಾಸ್ಗ್ಯಾಗ ಅಲ್ಲಿ ಟ್ರಿಪ್ಪಿಗೆ ಹೋದ್ನಿ, ಇಲ್ಲಿ ಟ್ರಿಪ್ಪಿಗೆ ಹೋಗಿದ್ನಿ ಅಂತಂದು ಸ್ಟೇಟಸ್ ಇಟ್ರೆ, ನಾವು ಹೆಣ್ಮಕ್ಳು happala ಮಾಡಿದ್ನಿ, ಸಂಡಿಗೆ ಮಾಡಿದ್ನಿ, ಶಾವ್ಗೆ ಮಾಡಿದ್ನಿ, ಖಾರ ಕುಟ್ಸಿದ್ನಿ ಅಂಥೇಳಿ ಸ್ಟೇಟಸ್ ಇಡೋದಾಗೈತಿ. ಇಷ್ಟ ಜೀವನ.
ಟೆರೆಸ್ ಮೇಲೆ ಫುಲ್ ಬಿಸಿಲಿತ್ತು, ಅದ್ರಾಗ ಒಬ್ಬೇಕೆ ಕುಂತ ಹಪ್ಪಳ ಹಾಕಕತ್ತಿದ್ನಿ. ಬ್ಯಾಸ್ರ ಬರಾಕತ್ತಿತ್ತು ನನಗಂತೂ. ಅದಕ್ಕೆ ಏನೇನಾರ ಮಾತಾಡ್ಕೊಂತ ಏನೇನಾರ ಡೈಲಾಗ್ಸ್ ಹೇಳ್ಕೊಂತ ಹಪ್ಪಳ ಹಾಕಕತ್ತಿದ್ನಿ. ಇದರಿಂದ ಬ್ಯಾಸ್ರ ಹೋಗ್ತೈತಿ ಅಂತ ಹೇಳಿ ಅಷ್ಟೆ. ಸೊ ನೋಡ್ರಿ, 1 ಕಪ್ಪು ಸಾಬುದಾನಾಗ ಇಷ್ಟ ಹಾಕೊಂಡ ಹಪ್ಪಳ ಅದು ಮಸ್ತ್ ಕಾಣ್ಸಕತ್ತವು. ಇನ್ನು ಕರಿದ್ರೆ ಹೆಂಗೆ ಟೇಸ್ಟ್ ಇರ್ಬೋದು ನೋಡೋಣಂತ. ಸ್ವಲ್ಪ 2 ದಿವಸ ಒಣಗಿಸಿ ನೀವು 2 ದಿವಸ ಒಣಗಿಸಿ ಆದಮೇಲೆ ಕರಿಯಾಕತ್ತೀನಿ. 2 ದಿವಸ ತನಕ ಕರಿಯಾಕೆ ಹೋಗ್ಬಾರ್ದು, ಯಾಕಂದ್ರೆ ಚಂದಾಗೆ ಒಣಗಿರಂಗಿಲ್ಲ. ಸೊ 2 ದಿವಸ ಆದಮೇಲೆ ಎಣ್ಣೆ ಬಿಸಿ ಮಾಡಿ ಹಪ್ಪಳ ಕರಿಯಾತೀನಿ. ನಿಜ ನನಗೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಇಷ್ಟು ಟೇಸ್ಟ್ ಬರ್ತಾವೆ, ಇಷ್ಟು ಕ್ರಿಸ್ಪಿಯಾಗಿ ಬರ್ತಾವೆ, ಇಷ್ಟು ಪಳ್ಳಾಗಿ ಬರ್ತಾವೆ ಅಂತ ಗೊತ್ತಿರಲಿಲ್ಲ. ಬಟ್ ಕರಿದು ತಿಂದ ಮೇಲೆ ಟೇಸ್ಟ್ ವೈಸ್ ಆಯ್ತು, ಮಸ್ತ್ ಅಂದ್ರೆ ಮಸ್ತ್ ಬಂದು. ನಾರ್ಮಲ್ ಸಾಬುದಾನಿ ಹಪ್ಪಳಕ್ಕಿಂತ ಇದು ಒಂಥರ ಡಿಫ್ರೆಂಟ್ ಟೇಸ್ಟನ್ನು ಕೊಡ್ತು. ಒಂದು ಸ್ವಲ್ಪ ಹಿಂಗೆ ಹುಳಿ ಹುಳಿ ಫ್ಲೇವರ್, ಟ್ಯಾಂಗಿ ಟ್ಯಾಂಗಿ ಫ್ಲೇವರ್ ಕೊಡಾಕತ್ತು. ಭಾರಿ ಟೇಸ್ಟ್ ಇತ್ತು. ಒಂದ್ಸಲ ಟ್ರೈ ಮಾಡಿರಿ, ನಿಜ ನಿಮಗೂ ಲೈಕ್ ಆಗ್ತೈತಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗ್ತೀನಂತ. ಅಲ್ಲಿವರೆಗೂ thank you for watching. Bye.